Hi, welcome back to my channel. ತುಂಬ ದಿನ ಆಯಿತು ವಿಡಿಯೋ ಹಾಕಿ. ಸೊ ವಿಶ್ ಲಿಂಕಲ್ಲಿ ಯಾವ ಥರ ನಾವು ಆಟೋ ಡಿ ಎಮ್ನ ಸೆಂಡ್ ಕನೆಕ್ಟ್ ಮಾಡೋದು, ಆಮೇಲೆ ರೀಲ್ಸ್ಗೆ ನನಗೆ ಪ್ರಾಡಕ್ಟ್ನ ಲಿಂಕ್ ಕನೆಕ್ಟ್ ಮಾಡೋಕ್ಕಾಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು ಕೆಲವೊಬ್ಬರು ಮೆಸೇಜ್ ಮಾಡ್ತಾಯಿದ್ದಾರೆ, ಕಮೆಂಟ್ ಮಾಡಿದ್ರಿ. ಸೊ ಅವ್ರಿಗೆ ಆದಷ್ಟು ಕಮೆಂಟ್ ರಿಪ್ಲೈ ಕೊಟ್ಟಿದ್ದೀನಿ. ಆ ಕಮೆಂಟಲ್ಲಿ ಅವ್ರಿಗೂ ಕೂಡ ಅರ್ಥ ಆಗ್ತಾಯಿಲ್ಲ, ಅವ್ರು ಏನು ಹೇಳ್ತಾ ಇದ್ದಾರೆ ನನಗೂ ಕೂಡ ಅರ್ಥ ಆಗ್ತಾಯಿಲ್ಲ. ಹಾಗಾಗಿ ವೀಡಿಯೋನೇ ಹಾಕಿದರೆ ಆಯಿತು ಅಂತ ಅನ್ಕೋತಾ ಇದ್ದೀನಿ. ಸೊ ಇವತ್ತು ನಾನು ನಿಮಗೆ ವಿಶ್ ಲಿಂಕಲ್ಲಿ ಯಾವ ಥರ ನಾನು ಆಟೋ ಡಿ ಎಮ್ನ ಸೆಟ್ ಮಾಡೋದು, ಆಮೇಲೆ ಇನ್ಸ್ಟಾಗ್ರಾಮ್ ಲಿಂಕ್ನ ಯಾವ ಥರ ಕನೆಕ್ಟ್ ಮಾಡೋದು ಅಂತ ಇನ್ನೊಂದು ಸರ್ತಿ ತಿಳಿಸ್ಕೊಡ್ತಾಯಿದ್ದೀನಿ. ಇದ್ರ ಫುಲ್ ಡೀಟೇಲ್ ವೀಡಿಯೋ ಹಾಕಿದ್ದೀನಿ ಆಲ್ರೆಡಿ, ಹೋಗಿ ಚೆಕ್ ಮಾಡಿ. ಸೊ ಇದರಲ್ಲಿ ಯಾವ ಥರ ಲಿಂಕ್ ಕನೆಕ್ಟ್ ಮಾಡೋದು, ಆಮೇಲೆ ಆಟೋ ಡಿ ಎಮ್ನ ಯಾವ ಥರ ಸೆಟ್ ಮಾಡೋದು ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಇಲ್ಲಿ ನೀವು ವಿಶ್ ಲಿಂಕಿಗೆ ಹೋಗಿ ಹೋದಾಗ ನಿಮಗೆ ಇಲ್ಲಿ ಈ ಥರ ಒಂದು ಪೇಜ್ ಬರುತ್ತೆ. ಇಲ್ಲಿ ಮೇಲ್ಗಡೆ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮಗೆ your profile ಅಂತ ಇರುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಈ ಥರ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ ಲೋಗೋ ಬರುತ್ತೆ. ಸೊ ಇಲ್ಲಿ ನೀವು Instagram page, Facebook page, YouTube page ಯಾವ ಪೇಜ್ನ ನೀವು ಲಿಂಕ್ ಮಾಡಬೇಕು ಅಂದ್ಕೊಂಡಿದ್ರೆ ಅದ್ರದ್ದು ಲಿಂಕ್ ಅಕೌಂಟ್ ಅಂತ ಇದೆ ಅಲ್ವಾ, ಆ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಓಪನ್ ಆಗುತ್ತೆ. ಅಲ್ಲಿ ನೀವು ನಿಮ್ಮ ಒಂದು ಇನ್ಸ್ಟಾಗ್ರಾಮ್ ಪೇಜ್ದು ಲಿಂಕ್ನ ಕಾಪಿ ಮಾಡಿ ತಂದು ಇಲ್ಲಿ ಪೇಸ್ಟ್ ಮಾಡಬೇಕು. ಹಾಗೆ ಮೇಲ್ I D ಕೇಳುತ್ತೆ, ಪಾಸ್ವರ್ಡ್ ಕೇಳುತ್ತೆ. ಸೊ ಅದನ್ನೆಲ್ಲ ಹಾಕಿಬಿಟ್ಟು ಫೋನ್ ನಂಬರ್ ಕೇಳುತ್ತೆ, ಅದನ್ನೆಲ್ಲ ಹಾಕಿಬಿಟ್ಟು ಸೆಟ್ ಮಾಡಿದ್ರೆ ನಿಮಗೆ ಲಿಂಕು ಕನೆಕ್ಟ್ ಆಗುತ್ತೆ, ಓಕೆನಾ? ಆ್ಯಂಡ್ ಯೂಟ್ಯೂಬ್ದು ಏನಾದರೂ ಮಾಡಬೇಕಂದ್ರೆ ಅದೇ ಥರ ನೀವು ಯೂಟ್ಯೂಬ್ದು ಕೂಡ ಮಾಡ್ಕೋಬೋದು, ಓಕೆನಾ? ಸೊ ಇನ್ ಕೇಸ್ ಇದು ವಲ್ಲ ನನಗೆ ಅಂದರೆ ಈ ಪೇಜ್ ಬೇಡ, ಬೇರೆ ಪೇಜ್ನ ಕನೆಕ್ಟ್ ಮಾಡ್ತೀನಿ ಅಂದರೆ ಇದನ್ನು ಅನ್ಲಿಂಕ್ ಮಾಡಿ ಮತ್ತೆ ನೀವು ಬೇರೆ ಪೇಜ್ನ ಯಾವ ಪೇಜ್ದು ಇದು ಮಾಡಬೇಕು ಅಂದ್ಕೊಂಡಿದ್ದೀರಾ, ಪ್ರಮೋಷನ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಅದನ್ನು ನೀವು ಇಲ್ಲಿ ಕನೆಕ್ಟ್ ಮಾಡ್ಕೋಬೋದು, ಓಕೆನಾ? ಸೊ ಕೆಳಗಡೆ ಎಲ್ಲ ಬ್ಯಾಂಕ್ ಡೀಟೇಲ್ಸ್ನ ಹಾಕಬೇಕಾಗುತ್ತೆ. ಇವಾಗ ಇನ್ಸ್ಟಾಗ್ರಾಮ್ದು ಯಾವ ಥರ ಲಿಂಕ್ ಹಾಕೋದು ಅಂತ ಗೊತ್ತಾಯಿತು. ಇನ್ನು ನಿಮಗೆ ಆರ್ಡರ್ಸ್ ಬಂದಾಗ Commission ಎಲ್ಲ ಹೇಗೆ ಗೊತ್ತಾಗುತ್ತೆ ಅಂದರೆ ಇಲ್ಲಿ ಮೇಲ್ಗಡೆ ಕಾಣ್ತಾ ಇದೆ ನೋಡಿ, ಆರ್ಡರ್ ಕಮಿಷನ್ಸ್ ಅಂತ ಹೇಳ್ಬಿಟ್ಟು ಇಲ್ಲಿ ಮೇಲ್ಗಡೆ ಇದೆ ನೋಡಿ, ಆರ್ಡರ್ ಕಮಿಷನ್ಸ್ ಅಂತ ಹೇಳ್ಬಿಟ್ಟು ಇವತ್ತಿನ ಒಂದು Commission ಎಷ್ಟು ಅಂತ ಹೇಳ್ಬಿಟ್ಟು ಇಲ್ಲಿ ನಿಮಗೆ ಮೇಲ್ಗಡೆ ಕಾಣಿಸುತ್ತೆ, ಓಕೆನಾ? ಸೊ ಇಲ್ಲಿ ಇವತ್ತು ಇವತ್ತಿಂದು ನನಗೆ one point sixty nine rupees ಅಂತ ತೋರಿಸ್ತಾ ಇದೆ. ಬಟ್ ಇದು ಯಾಕೆ ಮಿಸ್ಟೇಕ್ ಆಗಿದೆ ಅಂದರೆ ಅಲ್ಲಿ ಕ್ಯಾಟಗರಿನೂ ಚೆಕ್ ಮಾಡಬೇಕಾಗುತ್ತೆ ಪ್ರಮೋಷನ್ ಅಂದರೆ ವೀಡಿಯೋ ಮಾಡುವಾಗ, ಪ್ರಾಡಕ್ಟ್ನ ಬೈ ಮಾಡುವಾಗ, ಓಕೆನಾ? ಸೊ ಅಫಿಲಿಯೇಟ್ ಮಾಡಬೇಕಂದ್ರೆ ಈ ಕ್ಯಾಟಗರಿಗೆ ಇಷ್ಟು Commission ಅಂತ ಹೇಳ್ಬಿಟ್ಟು ಮೀಶೋದವರು ಕೊಟ್ಟಿರ್ತಾರೆ. ಮೀಶೋದವ್ರು ಅಷ್ಟೇ ಅಲ್ಲ, ಫ್ಲಿಪ್ಕಾರ್ಟು, ಮಿಂತ್ರ ಎಲ್ಲರೂ ಕೊಟ್ಟಿರ್ತಾರೆ. ನೀವು ಆ ಕ್ಯಾಟ್ಲಾಗ್ನ ಚೆಕ್ ಮಾಡ್ಕೋಬೇಕಾಗುತ್ತೆ, ಓಕೆನಾ? ಸೊ ನಾನು ಇದನ್ನು ಅಫಿಲಿಯೇಟ್ ಮಾಡಬೇಕು ಅಂತ ಏನು ತರಿಸಿದ್ದಿಲ್ಲ, ಜಸ್ಟ್ ಮನೆಗೋಸ್ಕರ ಅಂತ ತರಿಸಿದ್ದೆ. ಹಾಗಾಗಿ ನಾನು ಅದನ್ನೇ ಮಾಡಿದೆ. ಅದಕ್ಕೆ ಅದರದ್ದು ಕ್ಯಾಟಗರಿದ್ದು ಕಮಿಷನು ಕಡಿಮೆ ಇತ್ತು, ಓಕೆನಾ? ಹಾಗಾಗಿ ಇಷ್ಟು Commission ಬಂದಿದೆ ಅಷ್ಟೇ. ನೀವು ಅದಕ್ಕೆ ಪರ್ಚೇಸ್ ಮಾಡುವಾಗ ಅಫಿಲಿಯೇಟ್ ಮಾಡಬೇಕು ಅಂದರೆ ನೀವು ಆ ಒಂದು ಕ್ಯಾಟ್ಲಾಗ್ನ ಕ್ಯಾಟಗರಿಗೆ ಎಷ್ಟು ನಮಗೆ Commission ಸಿಗುತ್ತೆ ಅಂತ ಬಿಟ್ಟು ಚೆಕ್ ಮಾಡ್ಕೊಂಡು ನೀವು ಪ್ರಾಡಕ್ಟ್ನ ಬೈ ಮಾಡಿ, ಓಕೆನಾ? ಇಲ್ಲ ಅಂದರೆ ಈ ಥರ ಕಮಿಷನ್ನು ಕಡಿಮೆ ಸಿಗುತ್ತೆ, ಕೆಲವೊಂದು ಸರ್ತಿ ಸಿಗೋದು ಇಲ್ಲ, ಕೆಲವೊಂದು ಸರ್ತಿ ಝೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ ಅಷ್ಟೇ ನಿಮಗೆ ಸಿಗುತ್ತೆ. ಹಾಗಾಗಿ ನೀವು ಚೆಕ್ ಮಾಡಿಕೊಂಡು ಪ್ರಾಡಕ್ಟ್ನ ಬೈ ಮಾಡಿ. ನೆಕ್ಸ್ಟ್ ಇವಾಗ ನಿಮಗೆ ಇಲ್ಲಿ ಆರ್ಡರ್ Commission ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ಫುಲ್ ಡೀಟೇಲ್ ಬರುತ್ತೆ, ಅಂದರೆ ಎಷ್ಟು ರುಪೀಸು ಜನ ಕ ಪರ್ಚೇಸ್ ಮಾಡಿದ್ದಾರೆ, ಹಾಗೆ ನಿಮಗೆ ಈ ಒಂದು ಆರ್ಡರ್ಗೆ ನಿಮಗೆ ಎಷ್ಟು Commission ಬಂದಿದೆ ಅದನ್ನು ಕೂಡ ಇಲ್ಲಿ ಕೊಟ್ಟಿರ್ತಾರೆ. ಇಲ್ಲಿ ನೋಡಿ, ಒನ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಅಷ್ಟು Commission ಬಂದಿದೆ. ಆರ್ಡರ್ ಅಮೌಂಟ್ ಬಂದು ತ್ರೀ ಹಂಡ್ರೆಡ್ ತರ್ಟಿ ಸೆವೆನ್, ಮುನ್ನೂರ ಮೂವತ್ತೇಳು ರೂಪಾಯಿದು ಒಂದು ಕಿಡ್ಸ್ ಪ್ಯಾಂಟ್ ಪ್ಯಾಂಟ್ದೇನೋ ಹಾಕಿದೆ, ಹಾಗಾಗಿ ಅದರದ್ದು ಬಂದಿದೆ. ಪ್ರಾಡಕ್ಟ್ ಪ್ರೈಸ್ ಬಂದುಬಿಟ್ಟು ಮುನ್ನೂರ ಮೂವತ್ತೇಳು ರೂಪಾಯಿ ಇದೆ, ಬಟ್ Commission ಬಂದುಬಿಟ್ಟು ಒನ್ ಪಾಯಿಂಟ್ ಸೆವೆನ್ ಇದೆ. ಯಾಕಂದರೆ ಅದು ಅಫಿಲಿಯೇಟ್ ಕ್ಯಾಟಗರಿ ಅಲ್ಲ, ಓಕೆನಾ? ಸೊ ಹಾಗಾಗಿ ನಾನ್ ಕ್ಯಾಟಗರಿ ಇತ್ತು ಅಂದರೆ ಈ ಥರ Commission ಕಡಿಮೆ ಬರುತ್ತೆ. ಹಾಗಾಗಿ ನೋಡಿ ಚೆಕ್ ಮಾಡಿಕೊಂಡು ನೀವು ಬೈ ಮಾಡಿ. ಸೊ ಇದ್ರ ಮೇಲೆ ಟುಡೇ ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಟುಡೇ ಮೇಲೆ ಕ್ಲಿಕ್ ಮಾಡಿದಾಗ ಇವತ್ತಿನ ಒಂದು Commission ಎಷ್ಟಿದೆ ಅಂತ ಹೇಳಿ ಗೊತ್ತಾಯಿತು. ಇಲ್ಲಿ ನಿಮಗೆ ಕಾಣ್ತಾ ಇದೆ ನೋಡಿ, ಆರೆಂಜ್ ಕಲರ್ ಡಾಟ್ ಡಾಟ್ ಕಾಣ್ತಾ ಇದೆ ಅಲ್ವಾ, ರೆಡ್ ಕಲರ್ದು. ಈ ಡಾಟ್ ಡಾಟ್ ಏನಂದರೆ ನನಗೆ Commission ಬಂದಿರೋ ಒಂದು ಅಪ್ಡೇಟ್, ಓಕೆನಾ? ಸೊ ಇದ್ರ ಮೇಲೆ ಈ ಒಂದು ಡಾಟ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಮೇಲ್ಗಡೆ ಅಪ್ಡೇಟ್ ಅಂತ ಇದೆ ಅಲ್ವಾ, ಅಪ್ಡೇಟ್ ಮೇಲೆ ಕೊಟ್ಟಾಗ ಅವತ್ತಿನ ದಿನ ಏನು ಪರ್ಚೇಸ್ ಆಗಿದೆ, ಎಷ್ಟು Commission ಬಂದಿದೆ ಅದು ನನಗೆ ಗೊತ್ತಾಗುತ್ತೆ, ಓಕೆನಾ? ಸೊ ನಿಮಗೆ ನಾರ್ಮಲ್ ಏನೂ ಬಂದಿಲ್ಲ ಅಂದರೆ ಅವತ್ತಿನ ದಿನ ಏನೂ Commission ಇರೋದಿಲ್ಲ. ಡಾಟ್ ಬಂದಿತ್ತು ಅಂದರೆ ಅಲ್ಲಿ Commission ಇರೋ ಒಂದು ಡೇಟ್ಗೆ ಅವರು ಡಾಟ್ ಹಾಕಿರ್ತಾರೆ. ಸೊ ಅದರ ಮೇಲೆ ಕ್ಲಿಕ್ ಮಾಡಿ ಅಪ್ಡೇಟ್ ಕೊಟ್ಟರೆ ಅವತ್ತಿನ ದಿನದ Commission ಎಷ್ಟು ಅಂತ ನಿಮಗೆ ಗೊತ್ತಾಗುತ್ತೆ. ಇವಾಗ ನನಗೆ ನೋಡಿ ಇಲ್ಲಿ ಆರುನೂರ ಎಂಬತ್ತೆರಡು ರೂಪಾಯಿ ಪರ್ಚೇಸ್ ಮಾಡಿದ್ದಾರೆ, ಮೂವತ್ತೆಂಟು ರೂಪಾಯಿ Commission ಸಿಕ್ಕಿದೆ, ಓಕೆನಾ? ಸೊ ಇದು ಆರ್ಡರ್ ಕಮಿಷನು ಎಷ್ಟು ಬೈ ಮಾಡಿದ್ದಾರೆ, ಆರುನೂರ ಎಂಬತ್ತೆರಡು ರೂಪಾಯಿದು ಯಾರೋ ಏನೋ ಪರ್ಚೇಸ್ ಮಾಡಿದ್ದಾರೆ, ಅದಕ್ಕೆ ಮೂವತ್ತೆಂಟು ರೂಪಾಯಿ ನನಗೆ Commission ಸಿಕ್ಕಿದೆ. ಈ ಥರ ಇರುತ್ತೆ, ಓಕೆನಾ? ಸೊ ಅದೇ ಥರ ನೀವು ಮತ್ತೆ ಬ್ಯಾಕ್ ಬಂದುಬಿಟ್ಟು ಇಲ್ಲಿ ಡೇಟ್ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಾನು ಆಗಲೇ ಹೇಳ್ದಂಗೆ ಇಲ್ಲಿ ರೆಡ್ ರೆಡ್ ಪಾಯಿಂಟ್ ಯಾವ ಬರ್ತಾ ಇದೆ ನೋಡಿ, ಇದೆಲ್ಲ ಕೂಡ ಕಮಿಷನ್ಸ್ದು. ಇವಾಗ ಟ್ವೆಂಟಿ ಫೋರ್ ತೊಗೊಳ್ಳೋಣ. ಟ್ವೆಂಟಿ ಫೋರ್ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿ ಅಪ್ಡೇಟ್ ಹೊಡೆದ್ರೆ ಅಕ್ಟೋಬರ್ ಟ್ವೆಂಟಿ ಫೋರ್ಗೆ ನನಗೆ ಟೂ ಫಿಫ್ಟಿ ಫೈವ್ ರುಪೀಸ್ಗೆ ಫಿಫ್ಟೀನ್ ರುಪೀಸ್ Commission ಬಂದಿದೆ, ಓಕೆನಾ? ಸೊ ಈ ಥರ ಇಲ್ಲಿ ಲಿಂಕ್ ಕ್ಲಿಕ್ ಕೆಳಗಡೆ ಕೊಟ್ಟಿರ್ತಾರೆ ನೋಡಿ, ಲಿಂಕ್ ಎಷ್ಟು ಜನ ಲಿಂಕ್ ಕ್ಲಿಕ್ ಮಾಡಿದ್ದಾರೆ ಅದನ್ನು ಕೂಡ ಕೊಟ್ಟಿರ್ತಾರೆ, ಎಷ್ಟು ಆರ್ಡರ್ ಪ್ಲೇಸ್ ಆಗಿದೆ ಅದು ಕೂಡ ಕೊಟ್ಟಿರ್ತಾರೆ. ಸೊ Commission ಎಷ್ಟು ಬಂದಿದೆ ಅದು ಕೂಡ ಕೊಟ್ಟಿರ್ತಾರೆ, ಎಷ್ಟು ಪ್ರಾಡಕ್ಟದ್ದು ಜನ ಬೈ ಮಾಡಿದ್ದಾರೆ ಅದು ಕೂಡ ಕೊಟ್ಟಿರ್ತಾರೆ, ಓಕೆನಾ? ಇಲ್ಲಿ ಮೇಲ್ಗಡೆ ಡೇಟ್ ಇರುತ್ತೆ, ಎಲ್ಲ ಇರುತ್ತೆ. ನೀವು ಸ್ವಲ್ಪ ಡೀಟೇಲ್ ಆಗಿ ಅದನ್ನು ನೋಡಿಕೊಂಡು ಓದ್ಕೊತಾ ಬಂದರೆ ನಿಮಗೆ ತಾನಾಗೆ ಅರ್ಥ ಆಗ್ತಾ ಬರುತ್ತೆ, ಓಕೆನಾ? ಸೊ ಈ ಥರ ನಿಮಗೆ ಗೊತ್ತಾಗುತ್ತೆ. ಇನ್ನು ನೆಕ್ಸ್ಟು ಟೋಟಲ್ ಎಷ್ಟು ಬಂದಿದೆ ಅಂತ ನಿಮಗೆ ಗೊತ್ತಾಗಬೇಕಂದ್ರೆ ಇಲ್ಲಿ ಪಕ್ಕದಲ್ಲಿದೆ ನೋಡಿ, ಪೇ ಔಟ್ ಅಂತ ಇದೆ. ಈ ಪೇ ಔಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಟೋಟಲ್ ಅಮೌಂಟ್ ನಿಮಗೆ ಗೊತ್ತಾಗುತ್ತೆ, ಓಕೆನಾ?
ಪೇ ಔಟ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ಮೂರು ಬಾಕ್ಸ್ ಬರುತ್ತೆ, ಓಕೆನಾ. ಸೊ ಈ ಮೂರು ಬಾಕ್ಸ್ ಏನಂದರೆ ಇಲ್ಲಿ ನೋಡಿ, ಈ first one all time pending commission, ಓಕೆನಾ. ಸೊ ಎಷ್ಟು ನಿಮಗೆ ಕಮಿಷನು ಪೆಂಡಿಂಗ್ ಇದೆ ಅಂತ ಹೇಳಿಬಿಟ್ಟು ಫುಲ್ ಟೋಟಲ್ ಎಷ್ಟು ಪೆಂಡಿಂಗ್ ಇದೆ ಅಲ್ವಾ, ಅದು ಇಲ್ಲಿ ನಿಮಗೆ ತೋರಿಸುತ್ತೆ, ಓಕೆನಾ. ಸೊ ಎಷ್ಟು ಫೈವ್ ಫಾರ್ಟಿ ರುಪೀಸ್ ನನಗಿನ್ನೂ ಬರಬೇಕು, ಓಕೆನಾ. ನನಗೆ ಸಿಕ್ಕಿರೋ ಕಮಿಷನು ಐದುನೂರ ನಲ್ವತ್ತು ರೂಪಾಯಿ. ಈ ಐದುನೂರ ನಲ್ವತ್ತು ರೂಪಾಯಿ ನನಗಿನ್ನ ಬರಬೇಕಾಗಿರೋ ಕಮಿಷನು. Commission ಬಂದಿದೆ, ಬಟ್ ನನ್ನ ಅಕೌಂಟಿಗೆ ಬರಬೇಕು ಆಗಿರೋ Commission ಅಂತ ಹೇಳ್ಬಿಟ್ಟು ಇಲ್ಲಿದೆ, ಓಕೆನಾ. ಪೆಂಡಿಂಗಲ್ಲಿರೋ ಪೆಂಡಿಂಗಲ್ಲಿರೋ Commission ಅಂತ ಇದೆ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಕೆಳಗಡೆ ಇದೆ ನೋಡಿ, Commission ಕನ್ಫರ್ಮ್ಡ್ ಅಂದರೆ ಅವರು ಈ ಒಂದು ಅಮೌಂಟ್ ಏನಿದೆ ಅಲ್ವಾ, ಅವರು ಕನ್ಫರ್ಮ್ ಮಾಡಿದ ಮೇಲೆ ಏನು ಸೆಲ್ಲರ್ಸ್ ಇರ್ತಾರಲ್ವ, ಅವರು ಕನ್ಫರ್ಮ್ ಮಾಡಿದ ಮೇಲೆ ಆ ಒಂದು ಅಮೌಂಟು ಇಲ್ಲಿ ಬರುತ್ತೆ, ಓಕೆನಾ. ಅವ್ರು ಕನ್ಫರ್ಮ್ ಮಾಡಿಲ್ಲ ಇನ್ನೂ, ಹಾಗಾಗಿ ಆ ಕನ್ಫರ್ಮ್ ಮಾಡೋಕ್ಕೆ ಕೆ ಸ್ವಲ್ಪ ಟೈಮ್ ಇರುತ್ತೆ. ಇವಾಗ ಏನಾದರೂ ಮೀಶೋದಲ್ಲಿ Commission ಬಂದಿತ್ತು ಅಂದರೆ ಅಲ್ಲಿ ಮೀಶೋದಲ್ಲಿ ಮೂವತ್ತೈದು ದಿನದಿಂದ ನಲವತ್ತೈದು ದಿನದವರೆಗೂ ನಿಮಗೆ Commission ಕನ್ಫರ್ಮ್ ಆಗಲ್ಲ, ಓಕೆನಾ. ಅದಾದಮೇಲೆ ನಿಮ್ಮ ಅಕೌಂಟಿಗೆ ದುಡ್ಡು ಬೀಳೋದು. ಫ್ಲಿಪ್ಕಾರ್ಟಲ್ಲಿ ಅಂದರೆ ನಿಮಗೆ ಅರವತ್ತೈದು ದಿನದಿಂದ ಎಪ್ಪತ್ತೈದು ದಿನದವರೆಗೂ ಟೈಮ್ ಆಗುತ್ತೆ, ಓಕೆನಾ. ಸೊ ಹಂಗಾಗಿ ಇಷ್ಟು ಡೇಸ್ ಆದಮೇಲೆ ನಿಮ್ಮ ಒಂದು Commission ನಿಮ್ಮ ಅಕೌಂಟಿಗೆ ಸೇರುತ್ತೆ. ಅಲ್ಲಿವರೆಗೂ ನಿಮ್ಮ ಅಮೌಂಟು ಬರೋದಿಲ್ಲ. ಜಸ್ಟ್ ಎಷ್ಟಾಗಿದೆ ಅಂತ ಹೇಳ್ಬಿಟ್ಟು ನೀವು ಇಲ್ಲಿ ನೋಡ್ಬೋದು ಅಷ್ಟೇ, ಓಕೆನಾ. ಸೊ ಸೆಲ್ಲರ್ ಏನು Commission ಕೊಡೋರು ಇರ್ತಾರಲ್ವ, ಅವ್ರು Commission ಕೊಡೋರು ಇಲ್ಲಿ ನಿಮಗೆ Commission ಕನ್ಫರ್ಮ್ ಅಂತ ಹೇಳಿ ಅವ್ರು ಕನ್ಫರ್ಮ್ ಮಾಡಿದ ಮೇಲೆ ನಿಮ್ಗೆ ಇಲ್ಲಿ ತೋರಿಸುತ್ತೆ. ಅದಾದಮೇಲೆ ನಿಮ್ಗೆ ಏನಾಗುತ್ತೆ, ಪೇ ಔಟ್ ಆಗುತ್ತೆ, ಓಕೆನಾ. ಪೇ ಔಟ್ ಅಂದರೆ ನಿಮ್ಮ ಅಕೌಂಟ್ಗೆ ಬಂದು ದುಡ್ಡು ಬೀಳುತ್ತೆ. ಸೊ ಇಲ್ಲಿ ಕೆಳಗಡೆ ಕಾಣ್ತಾ ಇದೆ ನೋಡಿ, ಇದು ಫಿಫ್ಟಿ ಸೆವೆನ್ ಫೋರ್ಟಿ ಒನ್ ಈ ಥರ ಇದೆ ಅಲ್ವಾ, ಇದು ಪೇಡ್ ಆಗಿದೆ ಆಲ್ರೆಡಿ. ಯಾಕಂದರೆ ಇದು ಆಲ್ರೆಡಿ ಪೇ ಔಟ್ ಆಗಿ ನನ್ನ ಅಕೌಂಟಿಗೆ ಬಂದಿರೋ ಅಂಥ ದುಡ್ಡು, ಓಕೆನಾ. So order confirmed in September, ಓಕೆನಾ. So pay out paid tenth October, ನನಗೆ ಅಕ್ಟೋಬರ್ ಹತ್ತನೇ ತಾರೀಕು ನಲ್ವತ್ತೊಂದು ರೂಪಾಯಿ ಪೇ ಔಟ್ ಆಗಿದೆ ನನ್ನ ಅಕೌಂಟಿಗೆ, ಓಕೆನಾ. So life time pay out for Wishlink ಅಂದರೆ ಇದುವರೆಗೂ ನನಗೆ ಐವತ್ತೇಳು ರೂಪಾಯಿ ನನಗೆ ಇವಾಗ ಆಲ್ರೆಡಿ ನನಗೆ ಕನ್ಫರ್ಮೇಷನ್ ಆಗಿ ಎಲ್ಲ ಆಗಿ ಪ್ರೊಸೆಸ್ ಎಲ್ಲ ಮುಗಿದು ನನ್ನ ಅಕೌಂಟಿಗೆ ಐವತ್ತೇಳು ರೂಪಾಯಿ ಇವಾಗ ಬಂದಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ತೋರಿಸ್ತಾ ಇದೆ. ಇನ್ನು ಬರಬೇಕಾಗಿರೋದು ಐದುನೂರ ನಲ್ವತ್ತು ರೂಪಾಯಿ, ಓಕೆನಾ. ಸೊ ಬರಬೇಕಾಗಿರೋ ಪೆಂಡಿಂಗಲ್ಲಿರೋ ಕಮಿಷನು ಐದುನೂರ ನಲ್ವತ್ತು ರೂಪಾಯಿ. ಸೊ ಈ ಥರ ನಿಮಗೆ ಇದಿರುತ್ತೆ. ಇನ್ನು ನಿಮಗೆ ಈ ಪೇಔಟ್ ಎಲ್ಲ ಗೊತ್ತಾಯ್ತಲ್ವಾ. ಇನ್ನು ನಿಮಗೆ ಆಟೋ ಡಿ ಎಮ್ನ ಯಾವ ಥರ ಸೆಟ್ ಮಾಡೋದು ಅದನ್ನು ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿ, ಕೆಳಗಡೆ ವಿಶ್ ಲಿಂಕ್ ಎಂಗೇಜ್ ಅಂತ ಇದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಸೆಟ್ಟಿಂಗ್ ಅಂತ ಸಿಗುತ್ತೆ, ಓಕೆನಾ. ಸೊ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಸೆಟ್ಟಿಂಗ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಈ ಥರ ಆಪ್ಷನ್ಸ್ ಬರುತ್ತೆ, ಓಕೆನಾ. ಸೊ ಇಲ್ಲಿ engage, engage comment, engage share, so ಈ ಥರ ಬರುತ್ತೆ. ಸೊ ನೀವು ಇಲ್ಲಿ ಇದೆ ನೋಡಿ, engage share, send automatic D Ms with any one who sends a post to or reel to you. ಒಂದು ನಿಮಿಷ, ಹ್ಞೂ ಇದು ಇದನ್ನು ನೀವು ಆನ್ ಇಡಬೇಕಾಗುತ್ತೆ, ಇದನ್ನು ಆನ್ ಇಡಬೇಕಾಗುತ್ತೆ, ಇದನ್ನು ಆನ್ ಇಡಬೇಕಾಗುತ್ತೆ. ಇದೆಲ್ಲ ಕೂಡ ನಿಮಗೆ ನಿಮಗೆ ಲಿಂಕ್ ಅಂತೇಳಿ ಕಮೆಂಟ್ ಮಾಡಿದಾಗ ಅವ್ರಿಗೆ ಆಟೋಮೆಟಿಕ್ ಡಿ ಎಮ್ ಸೆಂಡ್ ಆಗುತ್ತೆ, ಲಿಂಕು ಸೆಂಡ್ ಆಗುತ್ತೆ, ಓಕೆನಾ. ಸೊ ಅದಕ್ಕೋಸ್ಕರ ಇದೆಲ್ಲ ಕೂಡ ಆಪ್ಷನ್ನ ಆನ್ ಇಡಬೇಕಾಗುತ್ತೆ. ಕೆಳಗಡೆ ನೀವು ನಿಮ್ಮ ಒಂದು ವ್ಯೂವರ್ಸ್ಗೆ ಏನು ಬರಿಬೇಕು ಅಂದ್ಕೊಂಡಿರ್ತಾರೆ ಇಲ್ಲಿ ಬರಿಬೇಕು, ಓಕೆನಾ. ನಾನು ಏನು ಬರ್ದಿದ್ದೀನಿ ಅಂದರೆ ಲಿಂಕ್ ಕಳಿಸಿದ್ದೇನೆ, ಮೆಸೇಜ್ ಬಾಕ್ಸ್ನ ಚೆಕ್ ಮಾಡಿ ಅಂತ ಬರ್ದಿದ್ದೀನಿ. ನೀವು ಚೆಕ್ ಡಿ ಎಮ್ಮು ಈ ಥರ ಏನಾದರೂ ಬರ್ಕೋಬೋದು, ಓಕೆನಾ. ಸೊ ಬರೆದು ಸೇವ್ ಕೊಡಿ. ಇದು ಒಂದು. ಇನ್ನು ನಿಮಗೆ ಯಾವ ಥರ ಸೆಟ್ ಮಾಡೋದು ಅದನ್ನು ತಿಳಿಸ್ಕೊಡ್ತೀನಿ. ಸೊ ಲಿಂಕ್ ರೀಲ್ಗೆ ಯಾವ ಥರ ಸೆಟ್ ಮಾಡೋದು ಅಂದರೆ, ನೀವು ಇವಾಗ ಶಾಪ್ಗೆ ಹೋಗಿ ಇಲ್ಲಿ ನೀವು ಸಿಂಗಲ್ ಪ್ರಾಡಕ್ಟ್ ಇರುತ್ತಲ್ವ, ನೀವು ಯಾವ ಒಂದು ಪ್ರಾಡಕ್ಟ್ನ ಪ್ರಮೋಟ್ ಮಾಡಬೇಕು ಅಂದರೆ ಯಾವ ಒಂದು ಪ್ರಾಡಕ್ಟಿಗೆ ಲಿಂಕ್ಸ್ ಇದು ಮಾಡಬೇಕಲ್ವ. ಸೊ ನಾನಿವಾಗ ಒಂದು ಪ್ಯಾಂಟದು ಹಾಕಿದ್ದೆ, ಓಕೆನಾ. ಸೊ ಮಕ್ಕಳ ಪ್ಯಾಂಟದು. ಸೊ ಇದ್ರದ್ದು ಲಿಂಕ್ನ ನಾನು ಕಾಪಿ ಮಾಡ್ಕೋತೀನಿ. ಶೇರ್ ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ ಲಿಂಕ್ ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡ್ಕೊಂಡು ಇಲ್ಲಿ ಪೋಸ್ಟ್ ಅಂತ ಕೊಟ್ಟಿರ್ತಾರೆ ನೋಡಿ ಮೇಲ್ಗಡೆ, ಪೋಸ್ಟ್ ಮೇಲೆ ಕ್ಲಿಕ್ ಮಾಡಿ. ಇದು ಏನಂದರೆ ಇನ್ಸ್ಟಾಗ್ರಾಮಲ್ಲಿ ನೀವು ಹಾಕಿರೋ ವೀಡಿಯೋಸು ಇಲ್ಲಿ ಬರುತ್ತೆ, ಓಕೆನಾ. ಸೊ ಇನ್ಸ್ಟಾಗ್ರಾಮಲ್ಲಿ ಹಾಕಿರೋ ವೀಡಿಯೋಸ್ಗೆ ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು ನೀವು ಇಲ್ಲಿ ಏನು ಮಾಡಬೇಕು ಅಂದರೆ ಈ ಥರ ಇಲ್ಲಿ ಕಾಪಿ, ಒಂದು ನಿಮಿಷ, ಈ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಇನ್ಸ್ಟಾಗ್ರಾಮ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಇಲ್ಲಿ ವೀಡಿಯೋಸ್ ಬರುತ್ತೆ, ಇನ್ಸ್ಟಾಗ್ರಾಮ್ ವೀಡಿಯೋಸು. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ಏನು ಬರಿಬೇಕು ಅಂದ್ಕೊಂಡಿರ್ತೀರೋ ಅದನ್ನು ಬರಿಬೇಕು ಮೆಸೇಜು. ಅದಾದಮೇಲೆ ನಾವು ಆವಾಗಲೇ ಲಿಂಕ್ ಕಾಪಿ ಮಾಡಿದ್ವಲ್ಲ ಅದನ್ನು ತಂದು ಇಲ್ಲಿ ಪೇಸ್ಟ್ ಮಾಡಬೇಕು. ಸಾರಿ, ಇದು ಮಿಸ್ಟೇಕ್ ಆಯಿತು. ಇನ್ನೊಂದು ಸರ್ತಿ ಲಿಂಕ್ನ ಕಾಪಿ ಮಾಡೋಣ, ಓಕೆನಾ. ಇದನ್ನ ಕಾಪಿ ಮಾಡಿ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಫೇಸ್ಬುಕ್ ಅಂತ ಇದೆ. ಇನ್ಸ್ಟಾಗ್ರಾಮ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಈ ಥರ ಒಂದು ಬರುತ್ತೆ, ಇದರ ಮೇಲೆ ಕ್ಲಿಕ್ ಮಾಡಿ, ಓಕೆನಾ. ಸೊ ಇಲ್ಲಿ ನಿಮಗೆ ಚೆಕ್ ಡಿ ಎಮ್ ಅಂತ ಹೇಳಿ ಕೊಡಿ, ಆ್ಯಡ್ ಪ್ರಾಡಕ್ಟ್ ಅಂತ ಕೊಟ್ಟು ಆವಾಗಲೇ ನಾವು ಏನು ಕಾಪಿ ಮಾಡಿದ್ವಿ ಅದನ್ನ ತಂದು ಇಲ್ಲಿ ನೀವು ಕಾಪಿ ಮಾಡೋದು ಈ ಥರ ಬರುತ್ತೆ. ಇಲ್ಲಿ ಇದನ್ನು ಕ್ಲಿಕ್ ಮಾಡಿದಾಗ ನಿಮಗೆ ಪಬ್ಲಿಷ್ ಆಗುತ್ತೆ, ಓಕೆನಾ? ಸೊ ಈ ಒಂದು ಲಿಂಕಿಂದ ಯಾರಾದರೂ ಪರ್ಚೇಸ್ ಮಾಡಿದ್ರೆ ನಿಮಗೆ Commission ಬರುತ್ತೆ, ಓಕೆನಾ? ಸೊ ಗೊತ್ತಾಯಿತು ಅಂತ ಅಂದ್ಕೋತೀನಿ. ಗೊತ್ತಾ ಗೊತ್ತಾಗಲಿಲ್ಲ ಅಂದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬಟ್ ಒಂದೇ ಸರ್ತಿ ಗೊತ್ತಾಗಲ್ಲ, ನೀವು ಪದೇ ಪದೇ ಅದನ್ನು ನೋಡಿ ನೋಡಿದ್ರೇ ಗೊತ್ತಾಗುತ್ತೆ, ಓಕೆನಾ? ಟ್ರೈ ಮಾಡಿ ಗೊತ್ತಾಗುತ್ತೆ ತಾನಾಗೆ. ಸೊ ವೀಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.